ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಬಂದು ವಿಜ್ಞಾನದ ಕೆಲವು ಶಾಖೆಗಳು. ಮೊದಲನೇದು ನೋಡ್ತಾ ಹೋಗೋಣ, ಪೊಮಾಲಜಿ, ಹಣ್ಣಿನ ಬಗ್ಗೆ ಅಧ್ಯಯನ ಮಾಡುವುದು. ನೆಕ್ಸ್ಟು ಒಯ್ನಾಲಜಿ, ಮದ್ಯ ತಯಾರಿಕೆಯ ವೈಜ್ಞಾನಿಕ ಅಧ್ಯಯನ. ಆಗ್ರಾಸ್ಟಾಲಜಿ, ಹಲ್ಲಿನ ಬಗ್ಗೆ ಅಧ್ಯಯನ. ಕಾನ್ಕಾಲಜಿ, ಮೃದ್ವಂಗಿಗಳ ಬಗ್ಗೆ ಅಧ್ಯಯನ. ಫಿಕಾಲಜಿ, ಆಲ್ಗೆ ಅಥವಾ ಪಾಚಿಗಳ ಬಗ್ಗೆ ವೈಜ್ಞಾನಿಕ ಅಧ್ಯಯನ. ಆಂಥಾಲಜಿ, ಹೂಗಳ ಬಗ್ಗೆ ಅಧ್ಯಯನ. ಡೆಂಡ್ರೋಕ್ರೊನಾಲಜಿ, ಮರಗಳ ವಾರ್ಷಿಕ ಬೆಳೆಗಳ ಅಧ್ಯಯನವಾಗಿದೆ. ಆಸ್ಟಿಯಾಲಜಿ, ಮೂಳೆಗಳ ಬಗ್ಗೆ ಅಧ್ಯಯನ ಮಾಡುವುದು. ಆಂಥ್ರೋಪಾಲಜಿ, ಮಾನವ ಕುಲದ ಪ್ರಸ್ತುತ ಮತ್ತು ಭೂತಕಾಲದ ಬಗ್ಗೆ ಅಧ್ಯಯನವಾಗಿದೆ. ಕಾಸ್ಮಾಲಜಿ, ವಿಶ್ವದ ಉಗಮದ ಬಗ್ಗೆ ಅಧ್ಯಯನ. ಪೆಡಾಲಜಿ, ಮಣ್ಣಿನ ಬಗ್ಗೆ ಅಧ್ಯಯನ. ಪೆಟ್ರಾಲಜಿ, ಶಿಲೆಗಳ ಬಗ್ಗೆ ಅಧ್ಯಯನ. ಆಂಕಾಲಜಿ, ಕ್ಯಾನ್ಸರ್ ಬಗ್ಗೆ ಅಧ್ಯಯನ. ಎಂಟಮಾಲಜಿ, ಕೀಟಗಳ ಬಗ್ಗೆ ಅಧ್ಯಯನ. ಆರ್ನಿಥಾಲಜಿ, ಹಕ್ಕಿಗಳ ಬಗ್ಗೆ ಅಧ್ಯಯನ. ಎಪಿಕಲ್ಚರ್, ಜೇನು ಸಾಗಾಣಿಕೆ ಅಧ್ಯಯನ. ಡೆರ್ಮಟಾಲಜಿ, ಚರ್ಮದ ಬಗ್ಗೆ ಅಧ್ಯಯನ. ಜೆನೆಟಿಕ್ಸ್, ಅನುವಂಶೀಯತೆ ಮತ್ತು ವ್ಯತ್ಯಯತೆ. ಮೈಕಾಲಜಿ, ಶಿಲೀಂಧ್ರಗಳ ಬಗ್ಗೆ ಅಧ್ಯಯನ. ನ್ಯೂಮಿಸ್ಮ್ಯಾಟಿಕ್ಸ್, ನಾಣ್ಯ ಮತ್ತು ಪದಕಗಳ ಅಧ್ಯಯನ. ಪೆಥಾಲಜಿ, ರೋಗಿಗಳ ಬಗ್ಗೆ ಅಧ್ಯಯನ. ಸರ್ಪೆಂಟಾಲಜಿ, ಹಾವುಗಳ ಬಗ್ಗೆ ಅಧ್ಯಯನ. ಫಿಲಾಲಜಿ, ಭಾಷೆಗಳ ಬಗ್ಗೆ ಅಧ್ಯಯನ. ಸಿಸ್ಮಾಲಜಿ, ಭೂಕಂಪನದ ಬಗ್ಗೆ ಅಧ್ಯಯನ. ಆಸ್ಟ್ರಾನಮಿ, ಬಾಹ್ಯಾಕಾಶದ ಬಗ್ಗೆ ಅಧ್ಯಯನ. ಸಿರಾಲಜಿ, ರಕ್ತದ ರಾಸಾಯನಿಕ ಪರೀಕ್ಷೆ ಮಾಡುವ ವೈಜ್ಞಾನಿಕ ಅಧ್ಯಯನ. ಟ್ಯಾಕ್ಸಾನಮಿ, ಸಸ್ಯ ಮತ್ತು ಪ್ರಾಣಿಗಳ ವರ್ಗೀಕರಣದ ಅಧ್ಯಯನ. ಅನಿಮಾಲಜಿ, ಗಾಳಿಯ ಬಗ್ಗೆ ಅಧ್ಯಯನ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.